Chikkaballapur ನಗರದ ಪಿಎಲ್ಡಿ ಬ್ಯಾಂಕ್ ನೂತನ ಕಟ್ಟಡದ ಆವರಣದಲ್ಲೇ ರೈತ ನಾಯಕ ಸಹಕಾರ ಧುರೀಣ ಕೆಬಿ ಪಿಳ್ಳಪ್ಪನವರ ಪ್ರತಿಮೆ ಅನಾವರಣಗೊಳಿಸಿದರು. ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿಯೇ ತಮ್ಮ ಬ್ಯಾಂಕಿನ ಖರ್ಚು ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮತ್ತು ಅವರ ಕುಟುಂಬ ಪಾಲ್ಗೊಂಡಿತ್ತು. ಶಾಸಕ ಪ್ರದೀಪ್ ಈಶ್ವರ್ ಆಗಮಿಸಿ ಮಾಲಾರ್ಪಣೆ ಮಾಡಿದರು. ಸರಳ ಸಮಾರಂಭದಲ್ಲಿ ಲೋಕಾರ್ಪಣೆಗೊಂಡ ಕಾರ್ಯಕ್ರಮದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಕಾಳೇಗೌಡ, ಆಡಳಿತ ಮಂಡಳಿ ಜೊತೆಗೆ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು. ಪ್ರತಿಮೆ ಅನಾವರಣದ ಲಾಭ ಪಡೆಯುವ ವಿಷಯ ಕುರಿತು ಕಾಂಗ್ರೆಸ್, ಬಿಜೆಪಿ ಮುಖಂಡರ ಮಧ್ಯೆ ಭುಗಿಲೆದ್ದಿದ್ದ ವಿವಾದ ಪ್ರತಿಮೆ ಲೋಕಾರ್ಪಣೆಗೊಳ್ಳುವ ಮೂಲಕ ತೆರೆ ಬಿದ್ದಿದೆ. ಪ್ರತಿಮೆ ಲೋಕಾರ್ಪಣೆ ವಿಚಾರ ಪಿಎಲ್ಡಿ ಬ್ಯಾಂಕ್ ಹಳೆ ಕಟ್ಟಡ ಕೆಡವಿ ನೂತನ ಕಟ್ಟಡ ನಿರ್ಮಾಣವಾಗುತ್ತಿದ್ದಾಗಿನಿಂದಲೇ ಚರ್ಚೆಯಾಗುತ್ತಿತ್ತು. ಇತ್ತೀಚೆಗೆ ನಡೆದ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಒಂದು ತಿಂಗಳಲ್ಲಿ ಪ್ರತಿಮೆ ಅನಾವರಣ ಮಾಡಿಸುವುದಾಗಿ ಘೋಷಿಸಿದ್ರು. ಆವಾಗಲೇ ಆಡಳಿತ ಮಂಡಳಿ ಕಂಚಿನ ಪ್ರತಿಮೆಗೆ ಹಣ ತೆಗೆದು ಅಡ್ವಾನ್ಸ್ ಮಾಡಿರುವುದಾಗಿ ತಿಳಿಸಿದ್ದರು. ಪ್ರದೀಪ್ ಈಶ್ವರ್ ಪ್ರಸ್ತಾಪ ಮಾಡಿದ್ದರಿಂದ ವಿಳಂಬವಾಗುತ್ತಿದ್ದ ಕೆಲಸಕ್ಕೆ ಒಂದಷ್ಟು ವೇಗ ಪಡೆದುಕೊಂಡು ಇವತ್ತು ಪ್ರತಿಷ್ಠಾಪಿಸಲು ಕಾರಣವಾಗಿದೆ. ಒಟ್ಟಾರೆಯಾಗಿ ಒಬ್ಬ ರೈತ ನಾಯಕ ಸಹಕಾರ ಧುರೀಣರ ಪ್ರತಿಮೆ ಅನಾವರಣಗೊಳಿಸಿದ ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದ ಅರ್ಪಿಸುತ್ತೇನೆಂದು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ತಿಳಿಸಿದರು.
ಈಗ ಹಳೆ ಬ್ಯಾಂಕಿನ ಕಟ್ಟಡದ ಮುಂದೆ ಮುಂದಿನ ನಮ್ಮ ಜನರಲ್ ಬಾಡಿ ತೀರ್ಮಾನದಂತೆ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅದು ಮಾರ್ಬಲ್ ಬಿಲ್ಡಿಂಗ್ ತೆಗೆದಾಗ ಅದನ್ನ ತೆಗೆದು ಮತ್ತೆ ಇಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತೇಳಿ ತೆಗೆದ್ರು. ಬಿಲ್ಡಿಂಗ್ ಉದ್ಘಾಟನೆ ಹೊತ್ತಿಗೆ ಅದನ್ನಾದರೂ ಇಟ್ಟು ಮಾಡಬೇಕಾಗಿತ್ತು, ಇಲ್ಲ ನಾವು ಬೇರೆ ಮಾಡ್ತೀವಿ ಅಂತೇಳಿ ಹೇಳಿ ಇವತ್ತು ಕಂಚಿನ ಪ್ರತಿಮೆ ಮಾಡಿದ್ರು. 3 ವರ್ಷ ಈಗ ಬಿಲ್ಡಿಂಗ್ ಆಗಿ 3 ವರ್ಷ ಆಗಿದೆ. ಇದಕ್ಕೆ ಕಾರಣ ಏನೇ ಇರ್ಬೋದು, ಯಾರೋ ಶಿಲ್ಪಿ ಇದಿರಲ್ಲ ಅದು ಅಂತ ಹೇಳ್ತಾರೆ. ಇವತ್ತು ಅದನ್ನು ಮಾಡಿದ್ದಾರೆ, ಸಂತೋಷದ ವಿಷಯ.
ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಕೆಪಿ ಪಿಳ್ಳಪ್ಪನವರ ಸೇವೆ ಚಿಕ್ಕಬಳ್ಳಾಪುರ ಅಭಿವೃದ್ಧಿಗೆ ಮಹಾ ಪಾತ್ರ ವಹಿಸಿದೆ. ಡಾಕ್ಟರ್ ಕೆಪಿ ಶ್ರೀನಿವಾಸಮೂರ್ತಿ, ಮಾಜಿ ಶಾಸಕ ಬಚ್ಚೇಗೌಡರ ಕುಟುಂಬಕ್ಕೂ ನಮ್ಮ ಫ್ಯಾಮಿಲಿಗೂ ಅವಿನಾಭಾವ ಸಂಬಂಧ ಇದೆ. ಪಿಎಲ್ಡಿ ಬ್ಯಾಂಕ್ ಅಭಿವೃದ್ಧಿಗೊಳಿಸಿದ ರೈತ ನಾಯಕರು ಆಗಿದ್ದ ಕೆಬಿ ಪಿಳ್ಳಪ್ಪ ಪುತ್ಥಳಿ ಅನಾವರಣಗೊಳಿಸಿದ ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ಅದಕ್ಕೆ ಸಹಕಾರ ನೀಡಿದ ಮಾಜಿ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಅವರಿಗೂ ಅಭಿನಂದನೆ ತಿಳಿಸುತ್ತೇನೆಂದರು.
ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಭಾಳ ಅವಿನಾಭಾವ ಸಂಬಂಧ ಇದೆ. ನಾನು ಕಂಡಂಥ ಭಾಳ ಪ್ರಾಮಾಣಿಕ ಒಳ್ಳೆಯ ರಾಜಕಾರಣಿ ಬಚ್ಚೇಗೌಡ ಸಾಹೇಬರು.
ಇಲ್ಲಿ ನನಗೇನು ಖುಷಿ ಅಂದ್ರೆ, ಅವ್ರ ವಿಗ್ರಹ ಇಲ್ಲಿ ಪ್ರತಿಷ್ಠಾಪನೆ ಆಯಿತು ಪಿಳ್ಳಪ್ಪ ಸಾಹೇಬ್ರದ್ದು ಅನ್ನೋದು, ಮತ್ತೆ ನಗರದ ಒಂದು ಪ್ರಮುಖ ರಸ್ತೆಗೆ ಎಲ್ಲ ಸದಸ್ಯರನ್ನ, ಎಲ್ಲ ಹಿರಿಯರನ್ನ, ಅವ್ರ ಕುಟುಂಬದವ್ರನ್ನ ಚರ್ಚಿಸಿ ನಗರದ ಒಂದು ಪ್ರಮುಖ ರಸ್ತೆಗೂ ಪಿಳ್ಳಪ್ಪನವರ ಹೆಸರನ್ನ, ಮತ್ತೆ ವೈಯಕ್ತಿಕವಾಗಿ ನಾನು ಒಂದು ಅಂದ್ರೆ ಇದು ಹಿರಿಯರಿಗೆ ನಾವು ಗೌರವಿಸೋದು. ಈಗ ನಾಳೆ ಬೆಳಗ್ಗೆ ಈ ಪ್ರಪಂಚನ ಬಿಟ್ಟು ಎಲ್ಲರೂ ಒಂದಲ್ಲ ಒಂದಿನ ಹೊರಟೋಗ್ತೀವಿ. ಆದರೆ ಮುಂದಿನ ತಲೆಮಾರು ನಮ್ಮನ್ನು ಜ್ಞಾಪಕ ಇಟ್ಕೋಬೇಕು ಅಂದರೆ ನಮ್ಮ ಹಿಂದಿನ ತಲೆಮಾರನ್ನ ನಾವು ಎಷ್ಟು ಗೌರವಿಸ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ನಿಂತಿರುತ್ತೆ. ವಿಶೇಷವಾಗಿ ಅವ್ರ ಕುಟುಂಬಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಶಾಸಕ ಪ್ರದೀಪ್ ಈಶ್ವರ್ ಬರುವ ವೇಳೆಗೆ ಲೋಕಾರ್ಪಣೆಯಾಗಿದ್ದ ಪ್ರತಿಮೆಗೆ ಹೂವಿನ ಹಾರ ಹಾಕಿ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರಿಗೆ ಡಾಕ್ಟರ್ ಕೆಪಿ ಶ್ರೀನಿವಾಸ ಮೂರ್ತಿ ಅವರ ಧರ್ಮಪತ್ನಿ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದ ಪ್ರದೀಪ್ ಈಶ್ವರ್ ಅವರ ಗುಣಗಾನ ಮಾಡಿದರು. ಈ ವೇಳೆ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಕಾಳೇಗೌಡ, ಕೆವಿ ನಾಗರಾಜ್, ಯಲುವಳ್ಳಿ ರಮೇಶ್, ಜೆಡಿಎಸ್ ಅಧ್ಯಕ್ಷ ಕೆ ಮುನೇಗೌಡ, ಬರ್ಣಿ ವೆಂಕಟೇಶ್, ಮುಕ್ತ ಮುನಿಯಪ್ಪ, ಅಧ್ಯಕ್ಷ ಮುನೇಗೌಡ, ಡಾಕ್ಟರ್ ಪ್ರಶಾಂತ್ ಮೂರ್ತಿ ಪ್ರತಿಮೆಗೆ ಹಾರ ಹಾಕಿ ನಮಸ್ಕರಿಸಿದರು. ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಪಿಳ್ಳಪ್ಪನವ್ರಿಗೆ, ಪಿಳ್ಳಪ್ಪನವ್ರಿಗೆ, ಪಿಳ್ಳಪ್ಪನವ್ರಿಗೆ.